ಶಿವರಾಮ ಕಾರಂತ ಬಡಾವಣೆ ಅಂತೂ ಇಂತೂ ಡೆವಲಪ್ಮೆಂಟ್ ವರ್ಕ್ಸನ್ನು ಪ್ರಾರಂಭ ಆಗಿದೆ. ರೈತರು ಮೊದಲು ತೀವ್ರವಾಗಿ ವಿರೋಧವನ್ನು ಮಾಡಿದ್ರು ಕೂಡ ಅಂತಿಮವಾಗಿ ಬಡಾವಣೆ ಕಾಮಗಾರಿ ವೇಗವಾಗಿ ನಡೆಯೋದನ್ನು ನೋಡಿ ಅವರು ಸ್ವಲ್ಪ ಸಮಾಧಾನವನ್ನು ಪಡ್ಕೊಂಡ್ರು. ಮತ್ತು ಅವ್ರಿಗೇನು ಪರಿಹಾರವಾಗಿ 40% ಸೈಟಲ್ ಏರಿಯಾನ ಕೊಟ್ಟರು, ಅದನ್ನೆಲ್ಲ ಕೂಡ ಭಾಳಷ್ಟು ಜನ ಒಪ್ಕೊಂಡು ಎಂಟೈಟಲ್ಮೆಂಟ್ ಸರ್ಟಿಫಿಕೇಟನ್ನು ಕೂಡ ತಗೊಂಡಿದ್ದಾರೆ. ಭಾಳ ಪ್ರಮುಖವಾಗಿ ಎರಡು ವಿಷಯಕ್ಕೆ ಇವತ್ತು ನನ್ನನ್ನು ಎಲ್ಲ ಹಳ್ಳಿಯ ರೈತರುಗಳೆಲ್ಲ ಕರೆದು ಆ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂದರೆ, ನಾನೊಬ್ಬ ಸ್ಥಳೀಯ ಶಾಸಕನಾಗಿ, ಮಾಜಿ BDA ಅಧ್ಯಕ್ಷನಾಗಿ ಅದನ್ನು ಆಲಿಸುವಂಥದ್ದು ನನ್ನ ಕರ್ತವ್ಯ ಆಗಿತ್ತು. ಒಂದು, ಹಿಂದೆ ಕಮಿಟಿಯವರ ರೆಕಮೆಂಡೇಶನ್ ಪ್ರಕಾರ ಏನು ಕೆಲವರು ನಿವೇಶನಗಳನ್ನು ಖರೀದಿ ಮಾಡಿ ಬಿಲ್ಡಿಂಗ್ಗಳನ್ನು ಕಟ್ಟಿದ್ರು, ಸೊ ಅದನ್ನು ಒಡಿಲಿಲ್ಲ. ಅದನ್ನು ಒಂದು ಡೇಟನ್ನು ಕೊಟ್ಟು ಆ ಡೇಟ್ ಒಳಗಡೆ ಕಟ್ಟಿರ್ತಕ್ಕಂಥ ಮನೆಗಳನ್ನು ದಾಖಲೆ ತಗೊಂಡು ರೆಗ್ಯುಲರೈಸೇಷನ್ ಮಾಡಿದ್ದಾರೆ. ಸೊ ಅವ್ರಿಗೇನಂದರೆ ಬೆಟರ್ಮೆಂಟ್ ಚಾರ್ಜಸ್ಸನ್ನು ಫಿಕ್ಸ್ ಮಾಡಿ ಅಭಿವೃದ್ಧಿ ಶುಲ್ಕವನ್ನು ಹಾಕಬೇಕು, ಅದು ಹಾಕಲೇಬೇಕಾಗ್ತದೆ. ಬಟ್ ಏನಾಗಿದೆ ಅಂತಂದರೆ ಅದು ಗೈಡೆನ್ಸ್ ಮೇಲೆ ಮಾಡಿಬಿಟ್ಟವ್ರೆ. ನಾನು ಕೂಡ ಗೊತ್ತಾಗಿಲ್ಲ, ಮೊನ್ನೆ ನಮ್ಮ ರೈತರು ಬಂದಾಗಿ ಗೊತ್ತಾಗಿರ್ತಕ್ಕಂಥದ್ದು. ಉದಾಹರಣೆ ಕೆಂಪನಹಳ್ಳಿ 40 ರೂಪಾಯಿ, ಪಕ್ಕದಲ್ಲೇ ಇರ್ತಕ್ಕಂಥ ರಾಮಗೊಂಡನಹಳ್ಳಿಗೆ 1089 ರೂಪಾಯಿ, ಈ ಥರ ಒಂದೊಂದು ಊರಿಗೆ ಗೈಡೆನ್ಸ್ ವ್ಯಾಲ್ಯೂ ಮಾಡವ್ರೆ. ಸೊ ನಾನು ಕೂಡ ಈಗಾಗಲೇ ಆಯುಕ್ತರ ಜೊತೆಯಲ್ಲಿ, ಫೈನಾನ್ಸ್ ಮೆಂಬರ್ ಜೊತೆಯಲ್ಲಿ ಮಾತಾಡಿದೆ, ಅಧ್ಯಕ್ಷರು ಸಿಗಲಿಲ್ಲ ಬೇರೆ ಬೇರೆ ಕಾರಣಗಳಿಂದ. ಈಗ ರೇಟು BDAದು ಸೈಟ್ಗೆ 4900, ರಾಮಗೊಂಡನಹಳ್ಳಿಯಿಂದ ಹಿಡಿದು ಕೆಂಪಾಪುರದವ್ರಿಗೆ ಒಂದೇ ರೇಟ್ ಮಾಡಿದ್ದೀರಿ. ಡೆವಲಪ್ಮೆಂಟ್ ಚಾರ್ಜಸ್ಸು ಏನು ರೋಡು, ಕಾವೇರಿ, ಎಲೆಕ್ಟ್ರಿಕ್ ಎಲ್ಲ ಮಾಡ್ತಾಯಿದ್ದೀರಿ, ಅದು ಅಡಿ ಲೆಕ್ಕದ ಮೇಲೆ ಇಡೀ ಎಂಟೈರ್ ಲೇಔಟ್ಗೆ ಒಂದೇ ರೇಟ್ ಫಿಕ್ಸ್ ಮಾಡಿದ್ದೀರಿ. ಆದರೆ ಬೆಟರ್ಮೆಂಟ್ ಚಾರ್ಜಸ್ ಫಿಕ್ಸ್ ಮಾಡಿದಾಗ ಯಾಕೆ ವೇರಿ ಮಾಡಿದ್ರಿ? ಅದನ್ನು ಒಂದು ರೇಟನ್ನು ಮಾಡಬೇಕು. ಅಂದರೆ ಕಡಿಮೆ ಮೊತ್ತದಲ್ಲಿ ಅವರಿಗೆ ಒಂದೇ ಈಕ್ವಲ್ ರೇಟನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇರ್ತಕ್ಕಂಥದ್ದು. ಅದನ್ನು ಆಯುಕ್ತರ ಗಮನಕ್ಕೂ ತಗೊಂಬಂದಿದ್ದೀನಿ. ಅವ್ರ ಮುಂದಿನ ಬೋರ್ಡ್ ಮೀಟಿಂಗಲ್ಲಿಟ್ಟು ಅದನ್ನು ನಾವು, ಅವ್ರು ಹೇಳಿದ್ರು, ಇಲ್ಲ ಇದು ಒಂದು ಸ್ವಲ್ಪ ನಮಗೂ ಸರಿ ಕಾಣಿಸಿಲ್ಲ, ತಾವು ಗಮನಕ್ಕೆ ತಗೊಂಬಂದಿದ್ದೀರಿ, ನಾನು ಪತ್ರವನ್ನು ಕೂಡ.